ಕರ್ನಾಟಕದಲ್ಲಿ ಸ್ವಾಮಿ ಶರಣಂ ಅಯ್ಯಪ್ಪ ಅನ್ನುವಂತಹ ಕೂಗು ಸದ್ಯಕ್ಕೆ ಜೋರಾಗಿದೆ.
41 దినములు నీ దీక్షను పడితిరో.
ಇವತ್ತು ನಾವು ಬಾಗಲಕೋಟೆಯ shirur ಪಟ್ಟಣದಲ್ಲಿರುವಂಥದ್ದು. shirur ಪಟ್ಟಣದ ಇಲ್ಲಿ ಸ್ವಾಮೀಜಿಗಳನ್ನು ಏನು ನಾವು ನೋಡ್ತಾ ಇದ್ದೀವಿ. ಇಲ್ಲಿನ shirur ಸ್ವಾಮೀಜಿಗಳು ಏನು ಹಾಕ್ತಾರೆ ಇಲ್ಲಿ, ಇಲ್ಲೊಂದು ವಿಶೇಷವಾಗಿರುವಂಥದ್ದು. ಯಾಕಂದರೆ ಕಟ್ಟುನಿಟ್ಟಿನ ಒಂದು ಕ್ರಮಗಳನ್ನು ಅಥವಾ ಆ ಒಂದು ಪರಿಪಾಠ ಏನಿದೆ ಅದಕ್ಕೆ ಕಟಬದ್ಧರಾಗಿ ಇಲ್ಲಿ ಸ್ವಾಮೀಜಿಗಳಿದ್ದಾರೆ. ಸೊ ಅವರು ಆ ಒಂದು ಪರಿಚಾರಣೆಯನ್ನು ಪಾಲನೆ ಮಾಡ್ತಾರೆ. ಆಗ ವೃತವನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತಹ ಒಂದು ಪಟ್ಟಣ ಇದ್ದರೆ ಅದು shirur ಪಟ್ಟಣ ಅಂತ ಹೇಳಲಾಗ್ತಿದೆ.
నా గొంతుగానాలు నీకే వినిపిస్తిరో.
ಇವತ್ತು ನಮ್ಮ ಜೊತೆ ಅನೇಕ ಸ್ವಾಮಿಗಳಿದ್ದಾರೆ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸ್ವಾಮೀಜಿ, ಈಗ ಎಷ್ಟು ದಿನಗಳಿಂದ ನೀವು ಈಗ ಮಾಲೆಯನ್ನು ಧರಿಸಿದ್ರಿ, ಹೇಗೆ ಅನ್ನುವಂಥದ್ದು?
2ನೇ ತಾರೀಕು ತುಳಸಿ ಮದುವೆ ದಿನ ಮಾಲಾಧಾರಿಗಳು ಅವತ್ತು ಮಾಲೆ ಧರಿಸಿರ್ತಾರೆ. ನಂತರ ಬುಧವಾರ ಮತ್ತು ಶನಿವಾರ ಪ್ರತಿ ವಾರದಾಗ 2 ಸಲ ತಮ್ಗೆ ಯಾರು ಮಾಲೆ ಹಾಕೋಬೇಕಂತಿರ್ತಾರಲ್ಲ ಗುರುಸ್ವಾಮಿಗಳ ಕಡೆಯಿಂದ ಮಾಲೆಯನ್ನು ಇಲ್ಲಿ ನಮ್ಮ ಸಿದ್ದೇಶ್ವರ ಗುಡಿಯಲ್ಲಿ ನಮ್ಮ ಕರುಣಾಮೂರ್ತಿ ಸನ್ನಿಧಾನದೊಳಗೆ ಗುರುಸ್ವಾಮಿಗಳು ಮಾಲಾಧಾರಣೆ ಮಾಡ್ತಾರೆ.
ಸ್ವಾಮೀಜಿ, ಈಗ shirur ಪಟ್ಟಣದಲ್ಲಿ ಅತಿ ಕಟ್ಟುನಿಟ್ಟಾಗಿ ಈ ಪಾಲನೆ ಮಾಡ್ತಾರೆ ವ್ರತ ಅನ್ನುವಂಥದ್ದು. ಯಾವ ರೀತಿ ನಡ್ಕೊಂಡು ಬರುತ್ತೆ, ಯಾವ ರೀತಿ ಪರಿಪಾಲನೆ ಆಗುತ್ತೆ ಅನ್ನುವಂಥದ್ದು?
ನಮ್ಮ ಪ್ರಕಾರ ಅಂತಂದ್ರೆ ನಮ್ಮ ಜಿಲ್ಲೆಯೊಳಗೆ ನಮ್ಮ shirur ಗ್ರಾಮದ ಮಾಲಾಧಾರಿಗಳು ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ಅದು ನಮ್ಮ ಸನ್ನಿಧಾನದೊಳಗೆ ಹೆಚ್ಚು. ಬೆಳಗಿನ ಜಾವ 4 ಗಂಟೆ ಅನ್ಕ ಎದ್ದು ಸ್ವಚ್ಛತಾ ಕಾರ್ಯಕ್ರಮ, ಕಸ ಹೊಡಿದಾಗಲಿ ನೀರು ಹೊಡಿದಾಗಲಿ ಇದನ್ನು ಮಾಡ್ತಾರೆ. ನಂತರ ಪೂಜೆ ವಿಧಿವಿಧಾನ ಪ್ರಕಾರ ಮಾಡಿ ಅಲ್ಪೋಪಹಾರನ 6:30 7 ಗಂಟೆಗೆ ಮಾಡಿದ್ರೆ ತಮ್ಮ ತಮ್ಮ ಹೊಲಮನೆ ಕೆಲಸಕ್ಕಾಗಲಿ ಎಲ್ಲೋ ಕೂಲಿ ನಾಲಿ ಮಾಡ್ಲಿಕ್ಕೆ ಹೋಗ್ತಾರೆ. ಒಳ್ಳೆ ಸಾಯಂಕಾಲ 5 ಗಂಟೆನಕ್ಕೆ ಬಂದು ಯಥಾ ಪ್ರಕಾರ ಮತ್ತೆ ಸ್ವಚ್ಛ ಮಾಡಿ ಕಸ ಹೊಡೆದು ನೀರು ಹೊಡೆದು ಆಮೇಲೆ ಪೂಜೆ ಅದನ್ನು ಮಾಡಿ ನಮ್ಮ ಅಡುಗೆಯನ್ನು ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರ ಕೂಡ್ಕೊಂಡು ಮಾಡಿಕೊಂಡು ಅನ್ನ ಮತ್ತು ಪಲಾವನ್ನು ಮಾಡಿಕೊಂಡು ಪ್ರಸಾದನ ತೊಗೊತೀವಿ.
ಸ್ವಾಮೀಜಿ, ಇನ್ನೊಂದು ಏನಂತಂದರೆ ಇಲ್ಲಿ ಜಾತಿ ಮತ ಪಂಥ ಅನ್ನುವಂಥದ್ದಿಲ್ಲ, ಎಲ್ಲರೂ ಒಟ್ಟಾಗಿ ಈ ಒಂದು ವ್ರತವನ್ನು ಆಚರಣೆ ಮಾಡ್ತೀರಿ. ಸೊ ಎಲ್ಲರೂ ಸೇರಿ ಅಡುಗೆಯನ್ನು ಮಾಡ್ತೀರಿ. ಇಂಥದ್ದೆಲ್ಲವನ್ನು ಮಾಡುವಾಗ ಯಾವ ರೀತಿ ಹೊಂದಾಣಿಕೆಯನ್ನು ಬೇರೆ ಬೇರೆ ಮನಸ್ಸುಗಳಿರ್ತವೆ. ಯಾಕಂದರೆ ಒಂದೇ ಕಡೆ ಕೂಡಿ ಇರುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಉದಾಹರಣೆಗೆ ನಾವೀಗ ಅನ್ಬಾರ್ದು ಅದನ್ನೇ, ಯಾಕೆಂದರೆ ಈಗ ಬಿಗ್ ಬಾಸ್ ಅನ್ನುವಂಥದ್ದು ನೋಡಿದ್ದೀರಿ ನಾವು, ಒಂದೇ ಮನೆಯಲ್ಲಿ ಎಲ್ಲರೂ ಕೂಡಿರುವಂಥದ್ದು, ಅವರ ನಡುವೆ ಭಿನ್ನಾಭಿಪ್ರಾಯಗಳು ಈ ಥರ ಸಾಗ್ತವೆ. ಸೊ ಇಲ್ಲಿ ಏನಾದರೂ ಆ ಥರ ಏನಾದರೂ ಆಗ್ತವಾ? ಯಾವ ರೀತಿ ಅವನು ಬ್ಯಾಲೆನ್ಸ್ ಮಾಡುವಂತಹ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಳ್ತಾ ಇರ್ತೀರಿ?
ನಮ್ಮ ಸನ್ನಿಧಾನದೊಳಗೆ ಜಾತಿ ಮಂತ ಯಾವುದೂ ಬಂದಿಲ್ಲ, ಬರುವಂಥ ಅವಶ್ಯಕತೆಯೂ ಇಲ್ಲ, ಬರಂಗೂ ಇಲ್ಲ. ಆಮೇಲೆ ನಮ್ಮಲ್ಲಿ ಇವರು ಸ್ವಾಮಿಗಳು ಭೇದ ಭಾವ ಅನ್ಕರು ಮಾಡಿಲ್ಲ. ನಾವು ಪ್ರಸ್ತಾವ ಮಾಡುವಾಗೂ ಕೂಡ ಎಲ್ಲರೂ ಹೊಂದಾಣಿಕೆಯಿಂದ ಯಾರಿಗೂ ವೈಮನಸ್ಸಿಲ್ಲಾರ್ದೆ, ನಾವು ಯಾರು ಹೇಳಲಾರ್ದೇ ತಮ್ಮ ತಮ್ಮ ಕೆಲಸ ಕಾರ್ಯಗಳು ತೊಡ್ಕೊತಾರೆ. ಒಬ್ಬರು ಅಂಥದ್ದು ಏನೋ ತರಕಾರಿ ಕಟ್ ಮಾಡೋದಾಗಲಿ, ಒಬ್ಬರು ಬೇಯಿಸೋದಾಗಲಿ ಅಂಥವೆಲ್ಲ ಮಾಡ್ತಾರೆ. ಯಾರು ಇಲ್ಲೇ ಹೊಂದಾಣಿಕೆ ಪ್ರಕಾರ. ಆಮ್ಯಾಗ ನಮ್ಮ ಶಿವ ಕಾಮರೆಡ್ಡಿ ಗುರುಸ್ವಾಮಿಗಳು ಬರ್ತಾರೆ. ಅವರು 31 ವರ್ಷದಿಂದ ಮಾಲಾಧಾರಿಗಳು. ಅವ್ರ ಸಲಹೆ ಸೂಚನೆಯಂತೆ ನಾವು ಪ್ರತಿಯೊಬ್ಬರು ಈಗ ನಾವು ಇದ್ದಲ್ಲಿ ನಾವು 40 ಜನ ಇದ್ದೇವೆ ರೀ ಇವತ್ತಿನ ಇದಕ್ಕೆ. ಇನ್ನೂ 50-60 ಇನ್ನೂ ಬರ್ತಾರೆ ಸ್ವಾಮಿ. ಯಾಕಂದ್ರೆ ಜಾತ್ರೆ ಇದೆ, ಆ ನಿಮಿತ್ತ ಸ್ವಲ್ಪ ಒಂದು ಜನ ಬಿಟ್ಟಾರ. ಜಾತ್ರೆ ಆದಮೇಲೆ 100-200 ಜನ ನಮ್ಮಲ್ಲಿಂದ ಆಗ್ಬೋದು ಅಂತ ಅಂದಾಜು ಐತ್ರಿ ಸ್ವಾಮಿ.
ಓಕೆ ಓಕೆ ಓಕೆ. ಇನ್ನು ವ್ರತ ಯಾವಾಗ ಮುಗಿಯುತ್ತೆ, ಅಲ್ಲಿ ನಾವು ಹೋಗುವಂತಹ ಕ್ರಮಗಳು ಹೇಗಿರುತ್ತೆ ಅಂತ?
ನಮ್ಮದು ಡಿಸೆಂಬರ್ 27 ಅಥವಾ 29 ಡೇಟ್ ಇನ್ನೂ ನಿಕ್ಕೇ ಆಗಿಲ್ಲ. ಮಹಾಪೂಜೆ ಅಂತ ಮಾಡ್ತೀವಿ ರೀ ಹೈಸ್ಕೂಲ್ ಗ್ರೌಂಡ್ನೊಳಗೆ. ಅದಾದಮೇಲೆ ಜನವರಿ 7, 6 ಅಥವಾ ನಮ್ಮ ಗುರು ಸ್ವಾಮಿ ಎಂದು ಹೇಳ್ತಾರೆ, ಅವತ್ತು ಎಲ್ಲರೂ ಕೂಡ್ಕೊಂಡು ಇಲ್ಲಿಂದ ಶಬರಿಮಲೆಗೆ ಯಾತ್ರಾ ಬೆಳೆಸ್ತೇವೆ ಅಲ್ಲಿ. ಹಾಂ,
ಸ್ವಾಮೀಜಿಗಳೀಗ ಶಬರಿಮಲೆಯಲ್ಲಿ ಭಕ್ತ ಸಮೂಹ ಏನಿದೆಲ್ಲ ಮೊದಲು ಇದ್ದ ಹಾಗೆ ಇದೆಯಾ ಈಗಲೂ ಸಹ, ಅಥವಾ ಏನಾದರೂ ಕಮ್ಮಿ ಆಗ್ತಾ ಇದೆಯಾ ಹೇಗೆ ಅನ್ನುವಂಥದ್ದು, ಆ ಒಂದು ಭಕ್ತಿಯ ಪರಿಪಾಠ ಹೇಗಿದೆ ಅನ್ನುವಂಥದ್ದು ಈಗ ಸದ್ಯಕ್ಕೆ?
ನಾನು ಹೋಗಕತ್ತು 10 ವರ್ಷ ಆತ್ರಿ ಸ್ವಾಮೀಜಿ. ಬರ್ತಾ ಬರ್ತಾ ಪ್ರತಿ ವರ್ಷವೂ ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಸಲ ಹೋಗಿ ನೋಡಿಂದ ಗೊತ್ತಾಗುತ್ತೆ. ಇನ್ನು 9 ವರ್ಷದೊಳಗೆ ಮತ್ತು 1 ವರ್ಷ ಇದ್ದವರು, 2 ವರ್ಷ ಇದ್ದವ್ರು ನಾವು ನೋಡ್ಕೊತ ಬಂದಾಗೂ ಪ್ರತಿ ಸಂಖ್ಯೆನೂ ಜಾಸ್ತಿ ಇದೆ.
ಈಗ ಸ್ವಾಮೀಜಿ ಆದ ನಂತರ ಒಂದು ಬೇರೆ ರೀತಿಯಂತಹ ಬದುಕನ್ನು ನಾವು ಕಾಣ್ತೀವಿ. ಸೊ ಇದನ್ನ ನಾವು ಸ್ವೀಕರಿಸಬೇಕು ಅಥವಾ ಈ ಒಂದು ವ್ರತವನ್ನ ನಾವು ಪಾಲನೆ ಮಾಡಬೇಕು ಅನ್ನುವಂಥದ್ದು ಹೇಗೆ ಬರುತ್ತೆ ಅನ್ನುವಂಥದ್ದು.
ಮತ್ತು ಈ ವ್ರತವನ್ನು ನಾವು ಮಾಡೋದ್ರಿಂದ ನೆಮ್ಮದಿ, ಆರೋಗ್ಯ ಮತ್ತು ಮನೆ ಪರಿಸ್ಥಿತಿಯಲ್ಲಿ ಹೊಂದಾಣಿಕೆಯಿಂದ ನಮಗೆ ಒಂದು ಒಳ್ಳೆಯದಾಗಲಿ ಅನ್ನೋದು ಎಲ್ಲ ಅಯ್ಯಪ್ಪರು ಮನಸ್ಸಿನಲ್ಲಿಟ್ಟುಕೊಂಡು ಈ ವ್ರತವನ್ನು ಮಾಡ್ತೀವಿ.
ಅಂದ್ರೆ ಈಗ ಹೊರಗಿನ ಬದುಕಿಗೂ ಮತ್ತು ಈ ಬದುಕಿಗೂ ಸಾಕಷ್ಟು ವ್ಯತ್ಯಾಸ ಇದೆ ಅನ್ಸತ್ತಾ ಹೇಗೆ ಅಂತ?
ಐತಿ, ವ್ಯತ್ಯಾಸ ಐತಿ. ಯಾಕಂದರೆ ಆ ಜೀವನದಲ್ಲಿ ಇದು ಪ್ರತಿದಿನ ಇದಕ್ಕೆ ಕಷ್ಟಪಟ್ಟು ನಾವು ಬೆಳಗ್ಗೆ ನಶಿನ 4 ಗಂಟೆಗೆ ಎದ್ದು ಇದನ್ನ ವ್ರತ ಮಾಡಿದ್ರಷ್ಟೇ ಅಯ್ಯಪ್ಪದು ಒಂದು ಇದು ಇರುತ್ತೆ. ಅಲ್ಲೇ ನಾವು ಬೇಕಾದಾಗೆ ಹೇಳ್ಬೋದು, ಬೇಡದಾಗ ಬಿಡು, ಆ ಥರ ಮಾಡೋಕೆ ಇಲ್ಲೇ ಇಲ್ಲ. ಗುರುಸ್ವಾಮಿಯವರು ಮಾರ್ಗದರ್ಶನ ಹೆಂಗೆ ಕೊಡ್ತಾರೆ ಆ ಮಾರ್ಗದರ್ಶನದೊಳಗೆ ನಾವು ಹೋಗ್ಬೇಕಾಕತಿ. ಮನೇಲೇ ಬೇರೆ, ಇಲ್ಲೇ ಬೇರೆ.
ಈಗ ತಾವೆಷ್ಟು ವರ್ಷ ಆಯಿತು ಮಾಲೆ ಧರಿಸಿ?
ನಮ್ಮದು 3ನೇ ವರ್ಷ ಇವಾಗ.
ಈಗ ಹೊಸದಾಗಿ ಬರ್ತಿರ್ತಾರಲ್ಲ, ಒಂದು ಏನೋ ಕುತೂಹಲ ಇರುತ್ತೆ, ಸ್ವಾಮೀಜಿ ಆದ್ರೆ ಹೇಗೆ ಅಂದ್ರೆ ಮುಂಜಾನೆನೇ ಹೇಳ್ಬೇಕು, ಬಹಳ ಕಷ್ಟ ಇರುತ್ತೆ ಅನ್ನುವಂಥದ್ದು, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಅಂತ?
ಕಷ್ಟ ಏನಂತಿಲ್ಲ, ಒಂದು ದಿವಸ 2 ದಿವಸ ನಾವು ಅನಿಸುತ್ತೆ. ಯಾಕಂದ್ರೆ ಫಸ್ಟ್ಗೆ ಬಂದ ಹೊತ್ನ್ಯಾಗ ಈ ಮನೆಯಲ್ಲಿ ಇದ್ದಂಥದ್ದು ಇಲ್ಲಿ ಸೌಕರ್ಯಕ್ಕೆ ಅದು ಹೊಂದಾಣಿಕೆ ಆಗಲ್ಲ. ಒಂದು 2-3 ದಿವಸ ಆಗುತ್ತೆ. ಮುಂದೆ ತಾನೇ ಎಲ್ಲ ಅಯ್ಯಪ್ಪಗಳು ಜನ ಇರ್ತೀವಲ್ಲ, 40 ಜನ ಇದೀವಿ ಇವಾಗ, ಒಬ್ರು ನೋಡಿ ಒಬ್ಬರು ಹಾಗೆ ಎಲ್ಲರೂ ಸರಿಯಾಗಿ ಎಲ್ಲ ಪಾಲನೆ ಮಾಡ್ಕೊತ ಹೋಗ್ತೀವಿ.
ಓಕೆ ಸ್ವಾಮೀಜಿ, ಧನ್ಯವಾದ.
నన్ను నేను మరచి నీ సేవలో ఉంటిరో.